ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ರಸಪ್ರಶ್ನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ತಂಡಗಳು ಈ ರೀತಿಯಾಗಿವೆ. ಮೊದಲನೇ ತಂಡದ ಹೆಸರು ಭಗತ್ ಸಿಂಗ್, ಎರಡನೇದು ವಿವೇಕಾನಂದ, ಮೂರನೇದು ಸಾವರ್ಕರ್, ನಾಲ್ಕನೇದು ಬಿ ಆರ್ ಅಂಬೇಡ್ಕರ್, ಐದನೇದು ರಾಯಣ್ಣ, ಆರು ಟಿಪ್ಪು ಸುಲ್ತಾನ್. ಈ ರೀತಿ ತಂಡಗಳು. ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆಯನ್ನ ಕೇಳಲಾಗುತ್ತೆ. ಸಾವಿರದ ನಾನೂರ ಐವತ್ಮೂರರಲ್ಲಿ ಆಟೋಮನ್ ಟರ್ಕರು ವಶಪಡಿಸಿಕೊಂಡ ನಗರ ಯಾವುದು?
ಕಾನ್ಸ್ಟಾಂಟಿನೋಪಲ್ ನಗರ.
ಕಾನ್ಸ್ಟಾಂಟಿನೋಪಲ್ ನಗರ. ನೇರವಾದ ಪ್ರಶ್ನೆ, ಇವರಿಗೆ ಹತ್ತು ಅಂಕಗಳು. ತಂಡ ಎರಡಕ್ಕೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದವರು ಯಾರು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು?
Lord Howe.
Lord
House.
Lord
Wellesley.
ಸರಿಯಾಗಿ ಹೇಳು. ಲಾರ್ಡ್ ಹೇಳು, ಉತ್ತರ ಹೇಳು.
Lord Wellesley.
ತಪ್ಪು, ಪಾಸ್ ಆಗಿದೆ ಪ್ರಶ್ನೆ. ಮೂರನೇ ತಂಡಕ್ಕೆ ಪ್ರಶ್ನೆಯನ್ನು ಪಾಸ್ ಮಾಡಲಾಗಿದೆ. ಮೂರನೇ ತಂಡಕ್ಕೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದವರು ಯಾರು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದವರು ಯಾರು?
Down
Lord Lord Dalhousie. Lord Dalhousie ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದವರು. ಮೂರನೇ ತಂಡಕ್ಕೆ ಬೋನಸ್ ಅಂಕಗಳು ಐದು. ಈಗ ನೇರವಾದ ಪ್ರಶ್ನೆ ಮೂರನೇ ತಂಡಕ್ಕೆ, ಅಲೆಕ್ಸಾಂಡರ್ ರೀಡ್ ಯಾವ ಪದ್ಧತಿಯನ್ನ ಜಾರಿಗೆ ತಂದರು?
ರೈತವಾರಿ.
ರೈತವಾರಿ ಪದ್ಧತಿಯನ್ನ ಯಾರು ಜಾರಿಗೆ ತಂದ್ರು? ಅಲೆಕ್ಸಾಂಡರ್ ರೀಡ್ ಎಂಬುವರು. ಉತ್ತರ ಸರಿಯಾಗಿದೆ, ಇವರಿಗೆ ಹತ್ತು ಅಂಕಗಳು.
Ma'am.
Next, ನಾಲ್ಕನೇ ತಂಡಕ್ಕೆ ನೇರವಾದ ಪ್ರಶ್ನೆ, ರಾಬರ್ಟ್ ಕ್ಲೈವ್ ದ್ವಿಪ್ರಭುತ್ವ ಪದ್ಧತಿಯನ್ನು ಯಾವ ಪ್ರದೇಶದಲ್ಲಿ ಜಾರಿಗೆ ತಂದನು? ರಾಬರ್ಟ್ ಕ್ಲೈವ್ ದ್ವಿಪ್ರಭುತ್ವ ಪದ್ಧತಿಯನ್ನು ಯಾವ ಪ್ರದೇಶದಲ್ಲಿ ಜಾರಿಗೆ ತಂದನು?
ಬಂಗಾಳ ಪ್ರಾಂತ್ಯ, ಮೈಸೂರು ಪ್ರಾಂತ್ಯ, ಬಂಗಾಳ ಪ್ರಾಂತ್ಯ.
ರೈಟ್ ಆನ್ಸರ್ ಬಂಗಾಳ ಪ್ರಾಂತ್ಯ. ಬಂಗಾಳ ಪ್ರಾಂತ್ಯದಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನು ಯಾರು ಜಾರಿಗೆ ತಂದ್ರು? Robert Clive. Next ನೇರವಾದ ಪ್ರಶ್ನೆಗೆ ನೇರವಾದ ಅಂಕಗಳು ಹತ್ತು ಅಂಕಗಳು. ಈಗ ನಾಲ್ಕನೇ ತಂಡ ಮುಗಿದು ಈಗ ಐದನೇ ತಂಡಕ್ಕೆ ನೇರವಾದ ಪ್ರಶ್ನೆ, ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಯಾವುದು? ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಯಾವುದು?
ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಅಂದ್ರೆ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು?
ಪಾಂಡಿಚೇರಿ ಒಪ್ಪಂದ.
ತಪ್ಪು. ಪ್ರಶ್ನೆ ಪಾಸ್ ಮಾಡಲಾಗಿದೆ ಆರನೇ ತಂಡಕ್ಕೆ.
ಎಕ್ಸ್ಲಾ ಚಾಪಲ್.
ತಪ್ಪು.
ಪ್ಯಾರಿಸ್.
ಮೊದಲನೇ ತಂಡಕ್ಕೆ ಮೊದಲನೇ ತಂಡಕ್ಕೆ ಪಾಸ್ ಮಾಡಲಾಗಿದೆ ಪ್ರಶ್ನೆ.
ಬೆಸ್ ಬೆಸೆಲ್ ಒಪ್ಪಂದ.
ಪ್ರಶ್ನೆ ಕೇಳಿಸ್ಕ. ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ.
ಬೆಸೆಲ್ ಒಪ್ಪಂದ.
ತಪ್ಪು. ಪಾಸ್ ಪ್ರಶ್ನೆ ಪಾಸ್ ಮಾಡಲಾಗಿದೆ ಎರಡನೇ ತಂಡಕ್ಕೆ.
Paris miss.
ತಪ್ಪು. ಮೂರನೇ ತಂಡಕ್ಕೆ.
ಸೈನಿಕ.
ತಪ್ಪು. ನಾಲ್ಕನೇ ತಂಡಕ್ಕೆ ಪ್ರಶ್ನೆ
ಪ್ರಶ್ನೆ.
ಪ್ರಶ್ನೆ ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಸಾಲ್ಬಾಯ್ ಒಪ್ಪಂದ. ಆಯ್ತಾ? ನೆಕ್ಸ್ಟ್ ಈಗ ಐದನೇ ತಂಡಕ್ಕೆ ನೇರವಾದ ಪ್ರಶ್ನೆಯನ್ನ ಕೇಳಿದ್ದೆ, ಪಾಸ್ ಮಾಡಲಾಯಿತು. ಯಾವ ತಂಡವು ಉತ್ತರವನ್ನ ಈ ಪ್ರಶ್ನೆಗೆ ಹೇಳಿಲ್ಲ. ಹಾಗಾಗಿ ಆರನೇ ತಂಡಕ್ಕೆ ನೇರವಾದ ಪ್ರಶ್ನೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಸಿಖ್ಖರನ್ನು ಸಂಘಟಿಸಿದವರು ಯಾರು? ಸಿಖ್ಖರನ್ನ ಒಟ್ಟುಗೂಡಿಸಿದಂತಹ ದೊರೆ ಯಾರು? ಸಿಖ್ಖರ ಪ್ರಸಿದ್ಧ ದೊರೆ ಅಂತಾನು ಕರಿತೀವಿ. ಅಂತ ದೊರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಸಿಖ್ಖರನ್ನ ಸಂಘಟಿಸ್ತಾನೆ, ಒಟ್ಟುಗೂಡಿಸ್ತಾನೆ. ಅಂತ ದೊರೆ ಯಾರು? ಪ್ರಶ್ನೆಯನ್ನ ಮೊದಲನೇ ತಂಡಕ್ಕೆ ಪಾಸ್ ಮಾಡಲಾಗುತ್ತೆ. ಮೊದಲನೇ ತಂಡ, ಹತ್ತೊಂಬತ್ತನೇ ಶತಮಾನದಲ್ಲಿ ಸಿಖ್ಖರನ್ನು ಸಂಘಟಿಸಿದವರು ಯಾರು?
Lord Wellesley.
ತಪ್ಪು ಆನ್ಸರ್. ಎರಡನೇ ತಂಡಕ್ಕೆ ಸಿಖ್ಖರಲ್ಲಿ ಕೇಳ್ತಾ ಇರೋದು ನಾನು. ಸಿಖ್ಖರ ಪ್ರಸಿದ್ಧ ಅರಸ, ಪ್ರಸಿದ್ಧ ದೊರೆ, ಪಂಜಾಬಿನ ಸಿಂಹ ಅಂತ ಕರೀತಾರೆ.
Tipu Sultan miss.
ಅವನು ಮೈಸೂರಿನ ಹುಲಿ ಅಂತ ಕರೀತಾರೆ. ಯಾವ ತಂಡಕ್ಕೂ ಗೊತ್ತಿಲ್ವಾ?
ಮಿಸ್.
ಹಾ, ಹೇಳಪ್ಪ.
ಸಿರಾಜ್.
ತಪ್ಪು. ಈ ಉತ್ತರ ಇದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಅದೇ ಯಾರು ಹೇಳ್ತಿಲ್ಲ, ಹೇಳಾಗಿದ್ರೆ ಹೇಳ್ತಿದ್ರು.
ಇದು ಪಾಸ್ ಆಗತ್ತೆ ಮಿಸ್ ಅದು. ನಿಮ್ ಟೈಮಿಗೆ ಗೊತ್ತಾಯ್ತಾ ಆನ್ಸರು? ಅಲ್ಲಿಂದ ಇಲ್ಲಿಗೆ ಹೋಗ್ತದೆ. ನೆಕ್ಸ್ಟ್.
ಯಾವ ತಂಡಕ್ಕೂ ಉತ್ತರ ಗೊತ್ತಿಲ್ವಾ?
ಎರಡನೇ ಶಾಲ.
ಹ್ಮ್ ಹತ್ತೊಂಬತ್ತನೇ ಶತಮಾನದಲ್ಲಿ ಸಿಖ್ಖರನ್ನ ಒಂದುಗೂಡಿಸಿದವನು ರಣಜಿತ್ ಸಿಂಗ್. ಪಂಜಾಬಿನ ಸಿಂಹ ಅಂತ ಕರಿತೀವಿ ರಣಜಿತ್ ಸಿಂಗನನ್ನ. ನೆಕ್ಸ್ಟ್ ಈಗ ಆರನೇ ತಂಡಕ್ಕೂ ಕೂಡ ಪ್ರಶ್ನೆ. ಆರು ತಂಡಕ್ಕೂ ಒಂದೊಂದು ಪ್ರಶ್ನೆಯನ್ನ ತಿಳಿಸಲಾಗಿತ್ತು, ಒಂದೊಂದು ಪ್ರಶ್ನೆ ಕೇಳಲಾಗಿತ್ತು. ಆ ಪ್ರಶ್ನೆಗೆ ಉತ್ತರ ಹೇಳಿದಂತ ತಂಡಗಳ ಅಂಕಗಳು ಈ ರೀತಿ ಇದೆ. ಭಗತ್ ಸಿಂಗ್ ತಂಡಕ್ಕೆ ಹತ್ತು ಅಂಕಗಳು, ಸಾವರ್ಕರ್ ತಂಡ ಹದಿನೈದು, ಬಿ ಆರ್ ಅಂಬೇಡ್ಕರ್ ತಂಡ ಹತ್ತು. ಇದು ಮೊದಲನೇ ಸುತ್ತಿನ ಅಂಕಗಳಾಗಿವೆ. ಈಗ ಎರಡನೇ ಸುತ್ತಿನ ಪ್ರಶ್ನೆಗಳನ್ನ ಪ್ರಾರಂಭ ಮಾಡ್ತೀನಿ. ಆರನೇ ತಂಡದಿಂದ ಪ್ರಾರಂಭ ಆಗುತ್ತೆ ನೇರ ಪ್ರಶ್ನೆ. ಪ್ಲಾಸಿ ಕದನಕ್ಕೆ ಕಾರಣಗಳೇನು? ಪ್ಲಾಸಿ ಕದನಕ್ಕೆ ಕಾರಣಗಳೇನು?
ದಸ್ತ ದಸ್ತಾವೇಜುಗಳ ದುರುಪಯೋಗ, ಅನುಮತಿಯಿಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕೋಣೆ ದುರಂತ.
ಒಂದೊಂದು ಇನ್ನೊಂದ್ಸಲ ಹೇಳು. ಪ್ಲಾಸಿ ಕದನಕ್ಕೆ ಕಾರಣಗಳು.
ದಸ್ತಕಗಳ ದುರುಪಯೋಗ, ಅನುಮತಿಯಿಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕೋಣೆ ದುರಂತ.
Very good. Plassey ಕದನಕ್ಕೆ ಕಾರಣಗಳೇನಪ್ಪಾ ಅಂದ್ರೆ ಇಲ್ಲಿ ದಸ್ತಕ್ಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ ಮತ್ತು ಕಪ್ಪು ಕೋಣೆ ದುರಂತ. ಇವು ಪ್ಲಾಸಿ ಕದನಕ್ಕೆ ಕಾರಣವಾದಂತಹ ಅಂಶಗಳು. ನೆಕ್ಸ್ಟ್ ಇವರಿಗೆ ನೇರವಾದ ಪ್ರಶ್ನೆಯಿಂದ ಸರಿಯಾದ ಉತ್ತರವನ್ನು ಹೇಳಿದ್ರಿಂದ ಇವರಿಗೆ ಹತ್ತು ಅಂಕಗಳು. ಈಗ ಐದನೇ ತಂಡಕ್ಕೆ, ಮಧ್ಯಕಾಲದಲ್ಲಿ ಏಷ್ಯಾದ ಸರಕುಗಳನ್ನ ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದ ವರ್ತಕರು ಯಾರು? ಮಧ್ಯಕಾಲದಲ್ಲಿ ಏಷ್ಯಾದ ಸರಕುಗಳನ್ನ ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದ ವರ್ತಕರು ಯಾರು?
ಬೋರ್ಡ್.
ಅರಬ್ಬರು. ರೈಟ್ ಆನ್ಸರ್, ಹತ್ತು ಅಂಕಗಳು. ಮೂರನೇ ತಂಡ ನಾಲ್ಕನೇ ತಂಡಕ್ಕೆ ನೇರವಾದ ಪ್ರಶ್ನೆ. ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿ ಗಾಮನು ಕಂಡುಹಿಡಿದ ಜಲಮಾರ್ಗ ಯಾವುದು? ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿ ಗಾಮನು ಕಂಡುಹಿಡಿದಂತಹ ಜಲಮಾರ್ಗ ಯಾವುದು? ಕಂಡುಹಿಡಿದಂತಹ ಜಲಮಾರ್ಗ ಯಾವುದು? ಮಾರ್ಗ ಹೇಳ್ಬೇಕು, ಯಾವ ಊರು ತಲುಪಿದ ಸ್ಥಳ, ಮಾರ್ಗ. ಪಾಸ್ ಮಾಡೋದು. ನಾಲ್ಕ ಏನು ನಾಲ್ಕನೇ ತಂಡದಿಂದ ಪ್ರಶ್ನೆ ಮೂರನೇ ತಂಡಕ್ಕೆ ಪಾಸ್ ಮಾಡಲಾಗಿದೆ.
ಕಲ್ಲಿನ ಕೋಟೆ ಕಾಪ
ಕೇರಳದ ಕಾಪಡ್ ಎಂಬಲ್ಲಿ ಇದು ಕೇರಳದ ಕಾಪಡ್ ಎಂಬ ಸ್ಥಳವನ್ನ ತಲುಪ್ತಾನೆ ಯಾರು?
ಕಾರಡ್.
ವಾಸ್ಕೋಡಿಗಾಮ ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ. ಸರಿಯಾದ ಉತ್ತರ. ಕಂಡುಹಿಡಿದಂತಹ ಜಲಮಾರ್ಗ ಯಾವುದು? ಕಂಡುಹಿಡಿದಂತಹ ಜಲಮಾರ್ಗ ಯಾವುದು? ಮಾರ್ಗ ಹೇಳ್ಬೇಕು, ಯಾವ ಊರು ತಲುಪಿದ ಸ್ಥಳ, ಮಾರ್ಗ.
ಪಾಸ್ ಮಾಡೋದು ನಾಲ್ಕ ಏನು ನಾಲ್ಕನೇ ತಂಡದಿಂದ ಪ್ರಶ್ನೆ ಮೂರನೇ ತಂಡಕ್ಕೆ ಪಾಸ್ ಮಾಡಲಾಗಿದೆ.
ಕಲ್ಲಿನ ಕೋಟೆ ಕಾಪ
ಕೇರಳದ ಕಾಪಡ್ ಎಂಬಲ್ಲಿ ಇದು ಕೇರಳದ ಕಾಪಡ್ ಎಂಬ ಸ್ಥಳವನ್ನ ತಲುಪ್ತಾನೆ ಯಾರು?
ಕಾರಣ
ವಾಸ್ಕೋಡಿಗಾಮ ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ. ಸರಿಯಾದ ಉತ್ತರ ಹತ್ತು ಅಂಕಗಳು. ಹಾ, ಬೋನಸ್ ಐದು ಅಂಕಗಳು. ಈಗ ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ. ಪ್ರಶ್ನೆಯನ್ನ ಎಲ್ಲ ಎಲ್ಲಾ ತಂಡದವರು ಸರಿಯಾಗಿ ಕೇಳಿಸ್ಕೋಬೇಕು. ಡೂಪ್ಲೆ ಯಾರು? ಡೂಪ್ಲೆ ಯಾರು? ಡೂಪ್ಲೆ ಯಾರು? ಪಾಸ್ ಮಾಡ. ನಾಲ್ಕನೇ ತಂಡದಿಂದ ಮೂರನೇ ತಂಡ ಎರಡನೇ ತಂಡಕ್ಕೆ, ಮೂರನೇ ತಂಡದಿಂದ ಎರಡನೇ ತಂಡಕ್ಕೆ ಪ್ರಶ್ನೆಯನ್ನ ಪಾಸ್ ಮಾಡಲಾಗಿದೆ. ಡೂಪ್ಲೆ ಯಾರು, ಯಾರು ಅವನು ಅನ್ನುವಂಥದ್ದು. ನೆಕ್ಸ್ಟ್ ಒಂದನೇ ತಂಡಕ್ಕೆ, ನೆಕ್ಸ್ಟ್ ಒಂದನೇ ತಂಡದಿಂದ ಆರನೇ ತಂಡಕ್ಕೆ ಪಾಸ್ ಮಾಡಲಾಗಿದೆ ಪ್ರಶ್ನೆ. ಡೂಪ್ಲೆ ಯಾರು? ಭಾರತಕ್ಕೆ ಬಂದಂತ ಯುರೋಪಿಯನ್ನರು ನಾಲ್ಕು ಜನ ಇದ್ದಾರೆ. ಅವರಲ್ಲಿ ಯಾರು ಡೂಪ್ಲೆ ಗವರ್ನರ್ ಜನರಲ್ ಆಗಿರ್ತಾನೆ?
ಫ್ರೆಂಚ್.
ಫ್ರೆಂಚರ ಗವರ್ನರ್ ಜನರಲ್ ಯಾರು? ಡೂಪ್ಲೆ. ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಬೋನಸ್ ಐದು ಅಂಕಗಳು. ಈಗ ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ. ನೇರವಾದ ಪ್ರಶ್ನೆ. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರು? ನೀಲಿ ನೀರಿನ ನೀತಿಯನ್ನು ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀರಿನ ನೀತಿಯನ್ನ ಜಾರಿಗೆ ತಂದವರು. ಸರಿಯಾದ ಉತ್ತರ ಹತ್ತು ಅಂಕಗಳು. ಇನ್ನು ಮೊದಲನೇ ತಂಡಕ್ಕೆ ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು? ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು? ಮೊದಲನೇ ತಂಡಕ್ಕೆ ನೇರವಾದ ಪ್ರಶ್ನೆ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು? ಪ್ರಶ್ನೆಯನ್ನ ಎರಡನೇ ತಂಡಕ್ಕೆ ಪಾಸ್ ಮಾಡಲಾಗಿದೆ. ಆರನೇ ತಂಡಕ್ಕೆ ಪಾಸ್ ಮಾಡಲಾಗಿದೆ.
ಪಾಂಡಿಚೇರಿ.
ಪಾಂಡಿಚೇರಿ. ಫ್ರೆಂಚರ ರಾಜಧಾನಿ ಯಾವುದು? ಪಾಂಡಿಚೇರಿ. ಐದು ಬೋನಸ್ ಅಂಕಗಳು. ನೆಕ್ಸ್ಟ್ ಮೂರನೇ ಸುತ್ತನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಎರಡನೇ ಸುತ್ತಿನ ಅಂಕಗಳನ್ನು ನಾನು ತಿಳಿಸ್ತೀನಿ.
ಮೊದಲನೇ ತಂಡ ಭಗತ್ ಸಿಂಗ್ ತಂಡ ಈ ಸುತ್ತಿನಲ್ಲಿ ಎರಡನೇ ಸುತ್ತಿನಲ್ಲಿ ಝೀರೋ ಅಂಕಗಳನ್ನ ಪಡೆದಿದೆ. ವಿವೇಕ ತಂಡ, ವಿವೇಕಾನಂದ ಅವರ ತಂಡ ಇದು ಹತ್ತು ಅಂಕಗಳನ್ನ ಪಡೆದಿದೆ. ಸಾವರ್ಕರ್ ತಂಡ ಐದು ಅಂಕಗಳನ್ನ ಪಡೆದಿದೆ. ಬಿ ಆರ್ ಅಂಬೇಡ್ಕರ್ ಅವರ ತಂಡ ಝೀರೋ, ರಾಯಣ್ಣನವರ ತಂಡ ಹತ್ತು ಅಂಕಗಳನ್ನ ಪಡೆದಿದೆ. ಟಿಪ್ಪು ಸುಲ್ತಾನ್ ಒಟ್ಟು ಇಪ್ಪತ್ತು ಅಂಕಗಳನ್ನ ಪಡೆದಿದ್ದು ಮುಂದೆ ಏನು ಮುಂದಿದೆ, ಮುನ್ನಡೆಯನ್ನ ಸಾಧಿಸಿದೆ ಎರಡನೇ ಸುತ್ತಿನಲ್ಲಿ. ಈಗ ಮೂರನೇ ಸುತ್ತನ್ನ ಪ್ರಾರಂಭ ಮಾಡೋದು. ಮೊದಲನೇ ತಂಡಕ್ಕೆ ಪ್ರಶ್ನೆ, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದವರು ಯಾರು? ವಾಸ್ಕೋಡಿ ಗಾಮ ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ತಂಡಕ್ಕೆ ಎರಡನೇ ತಂಡಕ್ಕೆ ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ರಾಬರ್ಟ್ ಕ್ಲೈವ್ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ಲಾಸಿ ಕದನ ಯಾವಾಗ ನಡೆಯಿತು? ಪ್ಲಾಸಿ ಕದನ ನಡೆದ ವರ್ಷ, ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ತಪ್ಪು.
ಸಾವಿರದ ನಾನ್ನೂರ ಐವತ್ತೇಳು.
ಸಾವಿರದ ಏಳ್ನೂರ
ಸಾವಿರದ ನಾನ್ನೂರ ಐವತ್ತೇಳು ಮಿಸ್.
ತಪ್ಪು.
ಸಾವಿರದ ಏಳ್ನೂರ ಐವತ್ತೇಳು.
ಸಾವಿರದ ಏಳ್ನೂರ ಐವತ್ತೇಳು ಸರಿಯಾದ ಉತ್ತರ. ಐದನೇ ತಂಡಕ್ಕೆ ಬೋನಸ್ ಅಂಕಗಳು. ನೆಕ್ಸ್ಟ್ ನಾಲ್ಕನೇ ತಂಡಕ್ಕೆ ನೇರವಾದ ಪ್ರಶ್ನೆ, ಡಚ್ಚರು ಯಾವ ದೇಶದವರು? ಡಚ್ಚರು ಯಾವ ದೇಶದವರು? ಡಚ್ಚರು ಯಾವ ದೇಶದವರು?
ಇಟಲಿ ದೇಶ.
ತಪ್ಪು.
ನೆದರ್ಲ್ಯಾಂಡ್.
ನೆದರ್ಲ್ಯಾಂಡ್ ದೇಶದವರು. ಡಚ್ಚರು ಯಾವ ದೇಶದವರು? ನೆದರ್ಲ್ಯಾಂಡ್ ದೇಶದವರು. ಯಾವುದು? ಆರನೇ ತಂಡಕ್ಕೆ ಐದು ಅಂಕಗಳು. ಐದನೇ ತಂಡಕ್ಕೆ ಐದನೇ ಐದು ಅಂಕಗಳು. ಈಗ ನೇರವಾದ ಪ್ರಶ್ನೆ ಐದನೇ ತಂಡಕ್ಕೆ, ಬಕ್ಸರ್ ಕದನ ನಡೆದ ವರ್ಷ ಯಾವುದು? ಬಕ್ಸರ್ ಕದನ ನಡೆದ ವರ್ಷ ಯಾವುದು?
ಸಾವಿರದ ನಾನ್ನೂರ ತೊಂಬತ್ತೆಂಟು.
ತಪ್ಪು.
ಸಾವಿರದ ಏಳ್ನೂರ ಅರವತ್ತಾರು.
ನೆಕ್ಸ್ಟ್ ಬೇರೆ ಪ್ರಶ್ನೆ ಕೇಳ್ತೀನಿ. ಸಹಾಯಕ ಸೈನ್ಯ ಪದ್ಧತಿ ಯಾವಾಗ ಜಾರಿಗೆ ಬಂತು? ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದ ವರ್ಷ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದ ವರ್ಷ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದ ವರ್ಷ ಯಾವುದು? ಐದು
ಸಾವಿರದ ಏಳ್ನೂರ ತೊಂಬತ್ತೆಂಟು.
ಸಾವಿರದ ಏಳ್ನೂರ ತೊಂಬತ್ತೆಂಟು ಸರಿಯಾದ ಉತ್ತರ, ಹತ್ತು ಅಂಕಗಳು. ನೆಕ್ಸ್ಟ್ ಆರನೇ ತಂಡಕ್ಕೆ ನೇರವಾದ ಪ್ರಶ್ನೆ, ಕೊನೆಯ ಸುತ್ತು, ಕೊನೆಯ ಪ್ರಶ್ನೆ.
ಕೊನೆಯ ಸುತ್ತು, ಕೊನೆಯ ಪ್ರಶ್ನೆ. ಮರಾಠರ ಕೊನೆಯ ಪೇಶ್ವೆ ಯಾರು? ಮರಾಠರ ಕೊನೆಯ ಪೇಶ್ವೆ ಯಾರು? ಮರಾಠರ ಕೊನೆಯ ಪೇಶ್ವೆ ಯಾರು? ತಪ್ಪು. ಮರಾಠರ ಕೊನೆಯ ಪೇಶ್ವೆಗಳು, ಅವನು ರಾಜ, ಪೇಶ್ವೆಗಳಿಲ್ಲ. ಮರಾಠರ ಕೊನೆಯ ರಾ ಪೇಶ್ವೆ ಯಾರು? ಮೊದಲನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ. ತಪ್ಪು. ಯಾರಿಗೂ ಗೊತ್ತಿಲ್ಲ? ಪಾಸ್ ಮಾಡಿದ್ದೀನಿ. ಮೂರನೇ ತಂಡಕ್ಕೆ ಬಂದಿದೆ. ಎರಡನೇ ತಂಡದಿಂದ ಮೂರನೇ ತಂಡಕ್ಕೆ ಬಂದಿದೆ. ಅವ್ರು ಯಾರು ಹೇಳ್ತಾ ಇಲ್ಲ. ನಂತರ ನಾಲ್ಕನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ. ಮರಾಠರ ಕೊನೆಯ ಪೇಶ್ವೆ ಯಾರು?
ವಿದ್ವಾಂಸರು.
ಪೇಶ್ವೆ ಕೇಳ್ತಾ ಇರೋದು ತಪ್ಪು ಉತ್ತರ. ಇಲ್ಲಿ ಯಾವ ತಂಡಕ್ಕೂ ಉತ್ತರ ಗೊತ್ತಿಲ್ಲ? ತಪ್ಪು. ಪೇಶ್ವೆಗಳು ಮರಾಠ ಆಯ್ತಾ? ಈಗ ಕೊನೆಯ ಪೇಶ್ವೆ ಯಾರಪ್ಪ ಅಂದ್ರೆ ಎರಡನೇ ಬಾಜಿರಾವ್. ಎರಡನೇ ಬಾಜಿರಾಯ ಎರಡನೇ ಬಾಜಿರಾಯ ಮರಾಠರ ಕೊನೆಯ ಪೇಶ್ವೆ. ಇಲ್ಲಿಗೆ ಮೂರನೇ ಸುತ್ತು ಪ್ರಶ್ನೆ ಸಂಪೂರ್ಣವಾಗಿ ಮುಗೀತು. ಈಗ ಯಾವ ಯಾವ ತಂಡಗಳು ಎಷ್ಟೆಷ್ಟು ಅಂಕಗಳನ್ನ ಪಡೆದಿದೆ? ಇಲ್ಲಿ ಪ್ರಥಮ ಸ್ಥಾನ ತಂಡ ಯಾವ್ದಪ್ಪ ಅಂದ್ರೆ ರಾಯಣ್ಣ ತಂಡ ಮೂವತ್ತು ಅಂಕಗಳನ್ನ ಪಡೆದು ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್ ಎರಡನೇ ಸ್ಥಾನವನ್ನ ಪಡೆದಂತಹ ತಂಡಗಳಲ್ಲಿ ಭಗತ್ ಸಿಂಗ್, ವಿವೇಕಾನಂದ, ಸಾವರ್ಕರ್ ಮತ್ತು ಟಿಪ್ಪು ಸುಲ್ತಾನ್. ಈ ನಾಲ್ಕು ತಂಡಗಳು ಏನಾಗಿದೆ ಸಮನಾಗಿರೋದ್ರಿಂದ ನಾನೊಂದು ಕ್ವಶನ್ ಅನ್ನ ಕೇಳ್ತೀನಿ. ಯಾವ ತಂಡ ಕೈ ಎತ್ತುತ್ತೋ ಆ ತಂಡಕ್ಕೆ ಏನೋ ಉತ್ತರ ನೇರವಾಗಿರುತ್ತೆ, ನೇರ ಪ್ರಶ್ನೆ ಇರುತ್ತೆ, ನೇರ ಉತ್ತರ ಹೇಳ್ಬೇಕು. ಅದಕ್ಕೆ ಹತ್ತು ಅಂಕಗಳು ಇರುತ್ತೆ. ಮೊದಲ ಕರ್ನಾಟಕ ಯುದ್ಧ ಮೊದಲ ಕರ್ನಾಟಕ ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಮೊದಲ ಕರ್ನಾಟಕ ಯುದ್ಧ ಈ ನಾಲ್ಕು ತಂಡಗಳಿಗೆ ಮಾತ್ರ ಹೇಳಲು ಅವಕಾಶ ಇರೋದು. ಭಗತ್ ಸಿಂಗ್, ವಿವೇಕಾನಂದ ಅಂದ್ರೆ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಆರನೇ ತಂಡದವರಿಗೆ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಏನಾಯ್ತು?